ಎಲ್ರಿಗೂ ನಮಸ್ಕಾರ. ನಾವಿವತ್ತು ಹದಿಮೂರನೇ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ಶ್ಲೋಕ ಹೀಗಿದೆ: ತತಃ ಶಂಖಾಶ್ಚ ಭೇರ್ಯಾಶ್ಚ ಪಣವಾನಶ್ಚ ಗೋಮುಖಾಃ ಸಹಸೈವಾಭ್ಯಹಂತ್ಯಸ್ತ ಸಶಬ್ದಸ್ತುಮುಲೋ ಭವತ್. ಆ ನಂತರ ಏನಾಗತ್ತೆ, ಭೀಷ್ಮಾಚಾರ್ಯರ ಶಂಖನಾದದ ನಂತರ ಏನಾಗತ್ತೆ ಅಂದರೆ, ಆ ಕೌರವರ ಸೇನೆಯಲ್ಲಿದ್ದ ಬೇರೆ ಬೇರೆ ವಾದ್ಯಗಳನ್ನು ನುಡಿಸುವ ಸೈನಿಕರು, ಆ ವಾದ್ಯವೃಂದದವರು ತಮ್ಮ ತಮ್ಮ ಕೈಯಲ್ಲಿದ್ದ ಬೇರೆ ಬೇರೆ ವಾದ್ಯಗಳನ್ನು ಅವರು ನುಡಿಸ್ತಾರೆ. ಯಾವ್ಯಾವ ವಾದ್ಯಗಳು ಅಂದರೆ ಶಂಖಾಹ, ಶಂಖಗಳು ಇದ್ವು, ಭೇರ್ಯಾಹ, ಭೇರಿಗಳು, ಈ ದೊಡ್ಡ ಚರ್ಮ ವಾದ್ಯ ಅದು, ಅದಕ್ಕೆ ಹೊಡೆದಾಗ ಜೋರಾಗಿ ಶಬ್ದವು ಬರುತ್ತದೆ, ಅಂತಹ ಭೇರಿಗಳಿದ್ವು. ಪಣವಹ, ಮದ್ದಳೆಗಳು, ನಾದವೂ ಇದೆ, ಭೇರಿಯ ರೀತಿಯ ಚರ್ಮಕ್ಕೆ ಪೆಟ್ಟು ಬಿದ್ದು ಬರುವ ಆ ಶಬ್ದವೂ ಇದೆ. ಆನಕಾಹ ಅಂದರೆ ನಗಾರಿಗಳು ಮತ್ತು ಗೋಮುಖಾಹ ಕಹಳೆಗಳು. ಈ ರೀತಿ ಕಹಳೆ, ನಗಾರಿ, ಭೇರಿ, ಮದ್ದಳೆ, ಶಂಖ ಮೊದಲಾದ ಹಲವಾರು ವಿವಿಧ ವಾದ್ಯಗಳನ್ನು ಕೌರವ ಪಾಳೆಯದ ಸೈನಿಕರು ನುಡಿಸ್ತಾರೆ. ಹಾಗೆ ನುಡಿಸಿದಾಗ ಸಶಬ್ದಸ್ತುಮುಲೋ ಭವತ್, ಸಹ ಶಬ್ದ ತುಮುಲೋ ಅಭವತ್. ತುಮುಲಃ ಅಂದರೆ ತುಂಬ ಜೋರಾಗಿ ಅಂತ, ಅಭವತ್ ಆಗಿತ್ತು. ಆ ಶಬ್ದವು ಸಹ ಶಬ್ದ, ಆ ಶಬ್ದವು, ಇಷ್ಟೆಲ್ಲ ವಾದ್ಯಗಳ ಆ ಶಬ್ದವು ತುಂಬ ಜೋರಾಗಿ ಅಲ್ಲೆಲ್ಲ ಮಾರ್ದನಿಗೊಳ್ತು, ಆ ರಣಾಂಗಣವನ್ನೆಲ್ಲ ತುಂಬಿತು ಅಂತ ಅರ್ಥ. ಸೈನಿಕರನ್ನು ಹುರಿದುಂಬಿಸಲಿಕ್ಕೆ ಬೇರೆ ಬೇರೆ ವಾದ್ಯಗಳಿಂದ ಭಿನ್ನ ಭಿನ್ನ ರೀತಿಯ ಶಬ್ದಗಳನ್ನು ಮಾಡುವುದು ಒಂದು ಯುದ್ಧ ಧರ್ಮದ ಒಂದು ವಿಚಾರವೇ, ಆ ಯುದ್ಧದ ಒಂದು ಪ್ರಕಾರ, ಯುದ್ಧದ ಒಂದು ಕ್ರಮ ಅಂತ ಹೇಳಬಹುದು. ಹಾಗೆ ಆ ಕೌರವರ ಸೈನ್ಯದಲ್ಲೂ ಪಾಂಡವರ ಸೈನ್ಯದಲ್ಲೂ ಸೈನಿಕರನ್ನು ಹುರಿದುಂಬಿಸಲಿಕ್ಕೆ ವಾದ್ಯವೃಂದದವರು ಇರ್ತಾರೆ. ಕೌರವರ ಸೈನ್ಯದವರು ಈ ವಾದ್ಯಗಳನ್ನು ನುಡಿಸಿದರು ಅಂತ ಇದರ ಅರ್ಥ. ಎಲ್ರಿಗೂ ನಮಸ್ಕಾರ.